Gaza ದಲ್ಲಿ ಭಾರತದ ರಾಕೆಟ್ ಬಳಕೆಯಾಗ್ತಿದೆಯಾ? ಗುಪ್ತವಾಗಿ ಭಾರತ Israel ಗೆ ಆಯುಧ ಕೊಡ್ತಾ ಇದೆಯಾ? ಭಾರತದ ಒಳಗೆ Israel ಆಯುಧ ಬೆಂಕಿ. ನಮಸ್ಕಾರ ಸ್ನೇಹಿತರೆ, Israel ಹಾಗೂ Iran ನಡುವೆ ಯಾವಾಗ ಬೇಕಾದರೂ ಯುದ್ಧ ತೀವ್ರ ಆಗಬಹುದು, ದೊಡ್ಡ ಕದನವಾಗಿ ಮಾರ್ಪಾಡಾಗಬಹುದು. ಈ ಕಿತ್ತಾಟ ಅನ್ನೋ ವಾತಾವರಣ ಇರೋ ಹೊತ್ತಲ್ಲೇ ಭಾರತದಲ್ಲಿ ದೊಡ್ಡ ಕೋಲಾಹಲ ಸೃಷ್ಟಿಯಾಗಿದೆ. Israel ಗೆ ಭಾರತ ಆಯುಧ ಸರಬರಾಜು ಮಾಡ್ತಾ ಇದೆ, ಇದು ದೇಶದ ಸಂವಿಧಾನಕ್ಕೆ ವಿರುದ್ಧ ಅಂತ ಆರೋಪ ಬಂದಿದೆ. ಪ್ರಕರಣ ಸುಪ್ರೀಂ ಕೋರ್ಟ್ಗೂ ತಲುಪ್ತಾ ಇದೆ. ಹಾಗಿದ್ರೆ ನಿಜಕ್ಕೂ ಭಾರತ Israel ಗೆ ಆಯುಧ ಕೊಡ್ತಾ ಇದೆಯಾ? ಏನಿದು ಭಾರತದ ಒಳಗೆದ್ದಿರೋ Israel ಆಯುಧ ಬೆಂಕಿ? Supreme Court ಈ ವಿಚಾರದಲ್ಲಿ ಏನ್ ಮಾಡ್ಬೋದು? Israel ಮತ್ತು ಭಾರತದ ಆಯುಧ ಸಂಬಂಧ, ಶಸ್ತ್ರಾಸ್ತ್ರ ಸಂಬಂಧ ಕುರಿತು ಅಂತಾರಾಷ್ಟ್ರೀಯ ಸಮುದಾಯ ಏನು ಹೇಳ್ತಾ ಇದೆ? ಈ ವಿಚಾರದಲ್ಲಿ ಭಾರತ ಇದುವರೆಗೂ ಯಾವುದೇ ತುಟಿ ಬಿಚ್ಚಿ ಏನೂ ಹೇಳ್ತಿಲ್ಲ ಯಾಕೆ? ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಕಡೆತನಕ ಮಿಸ್ ಮಾಡ್ದೆ ನೋಡಿ. Israel ಗೆ ಭಾರತದ ಆಯುಧ, ಕೋರ್ಟ್ ಕದ ತಟ್ಟೋಕೆ ತಯಾರಿ. ಸ್ನೇಹಿತರೆ, Israel ಮೇಲೆ ಹಮಸ್ ದಾಳಿ ಮಾಡಿದ ಮೇಲೆ, ಅದಕ್ಕೆ Israel ಪ್ರತಿದಾಳಿ ಶುರು ಮಾಡಿದ ಮೇಲೆ Israel Palestine ವಿಚಾರದಲ್ಲಿ ಜಗತ್ತು ಎಷ್ಟು ಹರಿದು ತುಂಡು ತುಂಡಾಗಿ ಹೋಗಿದೆ, ಗುಂಪುಗಳಾಗಿ ಡಿವೈಡ್ ಆಗಿದೆ ಅನ್ನೋದು ನಿಮ್ಗೆ ಗೊತ್ತು. Gaza ಮೇಲೆ ದಾಳಿ ಶುರು ಮಾಡಿದ ಮೇಲಂತೂ Israel ಜೊತೆಗೆ ಒಂದು ಫೋಟೋ ತೆಗೆಸ್ಕೊಂಡ್ರು ಕೂಡ ಅದಕ್ಕೆ ಪರ ವಿರುದ್ಧ ಎರಡು ಗುಂಪುಗಳು ಸೃಷ್ಟಿಯಾಗ್ತಿವೆ. ವಿಶ್ವಸಂಸ್ಥೆಯಿಂದ ಮುಸ್ಲಿಂ ರಾಷ್ಟ್ರಗಳ ತನಕ, ಕಡೆಗೆ ಭಾರತ ಕೂಡ Gaza ವಿಚಾರದಲ್ಲಿ ಗಟ್ಟಿ ಧ್ವನಿಯಲ್ಲಿ ಎಚ್ಚರಿಸೋ ಕೆಲಸವನ್ನ ಮಾಡಿವೆ Israel ಗೆ. ಆದರೆ ಈ ನಡುವೆನೇ ಈಗ ಭಾರತದ ವಿರುದ್ಧ ಗಂಭೀರ ಆರೋಪ ಕೇಳಿಬರ್ತಾ ಇದೆ. ಯುದ್ಧ ನಿರತ Israel ಗೆ ಭಾರತ ಶಸ್ತ್ರಾಸ್ತ್ರ ಕೊಡ್ತಾ ಇದೆ, ಇದು ನಮ್ಮ ನೀತಿಗೆ ವಿರುದ್ಧ, ನಮ್ಮ ಸಂವಿಧಾನದ ಉಲ್ಲಂಘನೆ ಅಂತ ಭಾರತದ ಒಳಗೆ ಕೆಲವರು ಆರೋಪ ಮಾಡಿದ್ದಾರೆ. ಇದರ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಹೋಗ್ತಾ ಇದ್ದಾರೆ. ಹಿರಿಯ ವಕೀಲ Prashant Bhushan ಈ ಕುರಿತು ಜೋರಾಗಿ ಧ್ವನಿ ಎತ್ತುತ್ತಾ ಇದ್ದಾರೆ. Gaza ದಲ್ಲಿ Israel ನರಮೇಧ ನಡೆಸ್ತಾ ಇದೆ ಅಂತ ಅಂತಾರಾಷ್ಟ್ರೀಯ ನ್ಯಾಯಾಲಯ ತೀರ್ಪನ್ನು ಕೊಟ್ಟಿದೆ. ಭಾರತ ಅಂತಾರಾಷ್ಟ್ರೀಯ ಕಾನೂನುಗಳಿಗೆ ಸೈನ್ ಹಾಕಿದೆ. ಹೀಗಾಗಿ ಭಾರತ Israel ಗೆ ಆಯುಧ ಕೊಡಬಾರದು, ಇದು ಭಾರತದ ನೀತಿಗೆ ವಿರುದ್ಧ, ಸಂವಿಧಾನದ ಉಲ್ಲಂಘನೆ. 21ನೇ ವಿಧಿ ಅಂದರೆ ಜೀವಿಸೋ ಹಕ್ಕು ಬರೀ ಭಾರತೀಯ ನಾಗರಿಕರಿಗೆ ಮಾತ್ರ ಸೀಮಿತವಾಗಿಲ್ಲ, ಯಾವುದೇ ದೇಶದ ಪ್ರಜೆಯಾಗಿದ್ರೂ ಯಾರ ಹಕ್ಕುಗಳನ್ನು ಉಲ್ಲಂಘಿಸುವಂತಿಲ್ಲ ಅಂತ ನಮ್ಮ ಕಾನ್ಸ್ಟಿಟ್ಯೂಷನ್ ಹೇಳುತ್ತೆ. ಸೊ ಭಾರತ ಸರ್ಕಾರ Israel ಗೆ ಶಸ್ತ್ರಾಸ್ತ್ರ ರಫ್ತು ಮಾಡಿದ್ರೆ, ಅದನ್ನು Palestine ಪ್ರಜೆಗಳ ವಿರುದ್ಧ ಬಳಸಲಾದರೆ ಅದು Palestine ಜನರ ಮೂಲಭೂತ ಹಕ್ಕುಗಳ ಉಲ್ಲಂಘನೆಯಾಗುತ್ತೆ. ಹೀಗಾಗಿ ಸುಪ್ರೀಂ ಕೋರ್ಟ್ನಲ್ಲಿ ನಾವು ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀವಿ. ಇದು Prashant Bhushan ಅವರ ಹೇಳಿಕೆ. ಹಾಗಂತ ಇದೊಂದೇ ಅಲ್ಲ, ಕೆಲ ದಿನಗಳ ಹಿಂದೆ ಭಾರತದ ರಕ್ಷಣಾ ಸಚಿವರಿಗೆ ಒಂದು ಗುಂಪು, ಅದರಲ್ಲಿ ಮಾಜಿ ನ್ಯಾಯಾಧೀಶರು, ಮಾಜಿ ರಾಜತಾಂತ್ರಿಕ ಅಧಿಕಾರಿಗಳು, ಹೋರಾಟಗಾರರು, ಲೇಖಕರು ಮತ್ತು ಎಕನಾಮಿಸ್ಟ್ಗಳು ಎಲ್ಲ ಇದ್ರು. ಅವರೆಲ್ಲ ಒಂದು ಲೆಟರ್ ಬರೆದು Israel ಗೆ ಆಯುಧ ಕಳಿಸ್ತಿರೋ ಕಂಪನಿಗಳ ವಿರುದ್ಧ ನಿರ್ಬಂಧ ಹೇರಬೇಕು, ಅವರ ಲೈಸೆನ್ಸ್ ರದ್ದು ಮಾಡಬೇಕು, ಇದು ಭಾರತದ ಸಂವಿಧಾನಕ್ಕೆ ವಿರುದ್ಧ ಅಂತ ಅವರೂ ಒತ್ತಾಯ ಮಾಡಿದರು. ದೇಶದ ಒಳಗೆ ಈ ರೀತಿಯಾಗಿ ಹೊಸ ಕೋಲಾಹಲ ಸೃಷ್ಟಿಯಾಗ್ತಾ ಇದೆ. ಹಾಗಿದ್ರೆ ನಿಜಕ್ಕೂ ಭಾರತ Israel ಗೆ ಆಯುಧ ಕಳಿಸ್ತಾ ಇದೆಯಾ? ಸ್ನೇಹಿತರೆ, ಕೆಲ ದಿನಗಳಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಕುತೂಹಲಕಾರಿ ಸುದ್ದಿಗಳು ಬರ್ತಾ ಇವೆ. ನಿಮ್ಗೆ ನೆನಪಿರಬಹುದು, ಕಳೆದ ಮೇ ತಿಂಗಳಲ್ಲಿ ಸ್ಪೇನ್ ಮರಿಯಾನೆ ಡ್ಯಾನಿಕಾ ಅನ್ನೋ ಹಡಗಿಗೆ ಲಂಗರು ಹಾಕೋಕೆ ನಿರಾಕರಿಸಿತ್ತು. ಚೆನ್ನೈನಿಂದ ಹೊರಟಿದ್ದ ಈ ಹಡಗಿನಲ್ಲಿ ಭಾರತ ಶಸ್ತ್ರಾಸ್ತ್ರಗಳನ್ನು ತುಂಬಿ ಕಳಿಸ್ತಾ ಇದೆ. 27 ಟನ್ನಷ್ಟು ಶಸ್ತ್ರಾಸ್ತ್ರಗಳಿವೆ, ಅದನ್ನು Israel ಇಗೆ ಕಳಿಸೋಕೆ ಮುಂದಾಗಿದೆ ಅಂತ ಖುದ್ದು ಸ್ಪೇನ್ ಸರ್ಕಾರ ಹೇಳಿತು. ಅದಾದಮೇಲೆ Al Jazeera, South China Morning ಪೋಸ್ಟ್ನಂತಹ ಒಂದಷ್ಟು ಭಾರತದ ಹಿತಾಸಕ್ತಿಗೆ ವಿರುದ್ಧ ಕೆಲಸ ಮಾಡೋ ಮಾಧ್ಯಮಗಳು ಕೂಡ ಈ ಬಗ್ಗೆ ವರದಿಯನ್ನು ಮಾಡಿದ್ವು. ಭಾರತ ಮೂರನೇ ವ್ಯಕ್ತಿಯ ಮೂಲಕ Israel ಗೆ ಆಯುಧ ಕೊಡ್ತಿರಬಹುದು ಅಂತ China ಮಾಧ್ಯಮ ಹೇಳಿದ್ರೆ, ಅಲ್ ಜಜೀರಾ ಅಂತೂ ಭಾರತ Israel ಗೆ ಆಯುಧ ಕೊಡ್ತಿರೋದು ನಿಜ, ಅವರು ರಾಕೆಟ್ ಎಂಜಿನ್ಗಳನ್ನು ಒದಗಿಸ್ತಾ ಇದ್ದಾರೆ, ಟನ್ಗಟ್ಟಲೆ ಸ್ಫೋಟಕಗಳನ್ನು ಕೊಡ್ತಾ ಇದ್ದಾರೆ, ಅದನ್ನು Gaza ಜನರ ಮೇಲೆ Israel ಬಳಸ್ತಾ ಇದೆ ಅಂತ ಹೇಳಿತು. ಅಲ್ಲದೆ ಜೂನ್ 6ನೇ ತಾರೀಕು Israel Gaza ದ ನಸ್ರತ್ ನಿರಾಶ್ರಿತರ ಕ್ಯಾಂಪ್ ಮೇಲೆ ದಾಳಿ ಮಾಡಿತು. ಆಗ ಕ್ಷಿಪಣಿಯ ಅವಶೇಷಗಳಲ್ಲಿ ಮೇಡ್ ಇನ್ India ಅನ್ನೋದು ಸ್ಪಷ್ಟವಾಗಿ ಬರೆದಿತ್ತು. ಇದು ಭಾರತದ ರಾಕೆಟ್ ಅಂತ ಮೀಡಿಯಾಸ್ ರಿಪೋರ್ಟ್ ಮಾಡಿದ್ವು. ಆಸ್ ಯೂಶುವಲ್ ಇದರ ಬಗ್ಗೆ ಭಾರತ ಒಂದೂ ರಿಯಾಕ್ಷನ್ ಕೊಡಲಿಲ್ಲ. ಬಟ್ ಇದೇ ಟೈಮ್ಗೆ Israel ನ ಮಾಜಿ ರಾಯಭಾರಿ ಡ್ಯಾನಿಯಲ್ ಕಾಮನ್ ಮತ್ತೊಂದು ಸ್ಫೋಟಕ ಹೇಳಿಕೆಯನ್ನು ಕೊಟ್ಟರು. ಭಾರತ Israel ಗೆ ಆಯುಧ ಸರಬರಾಜು ಮಾಡ್ತಿರ್ಬೋದು, ಕಾರ್ಗಿಲ್ ಯುದ್ಧ ಆದಾಗ ಪಾಕಿಸ್ತಾನದ ವಿರುದ್ಧ ನಾವು ಭಾರತಕ್ಕೆ ಸಹಾಯ ಮಾಡಿದ್ವಿ, ಅದನ್ನು ಭಾರತೀಯರು ಮರೆಯಲ್ಲ ಅಂತ ಅವ್ರು ಹೇಳ್ಬಿಟ್ರು. ಅಂದಹಾಗೆ ಇವರು 2014ರಿಂದ 2018ರ ನಡುವೆ ಭಾರತದಲ್ಲಿ Israel ನ ರಾಯಭಾರಿಯಾಗಿ ಕೆಲಸ ಮಾಡಿದರು. ಅದಕ್ಕೂ ಹಿಂದಕ್ಕೆ ಹೋದರೆ ರಷ್ಯಾದ ಸ್ಪುಟ್ನಿಕ್ ಮೀಡಿಯಾ ಕೂಡ Palestine Israel ಗೆ ಶಸ್ತ್ರಾಸ್ತ್ರ ಕೊಡಬೇಡಿ ಅಂತ ಭಾರತದ ಬಳಿ ಆಗ್ರಹ ಮಾಡಿತ್ತು ಅಂತ ವರದಿಯನ್ನು ಮಾಡಿತ್ತು. Palestine ನಲ್ಲಿ ಭಾರತದ ಪ್ರತಿನಿಧಿ ರೇಣು ಯಾದವ್ ಜೊತೆ Palestine ವಿದೇಶಾಂಗ ಸಚಿವ ವರ್ಸೆನ್ ಅಗಬಿಖಿಯಾನ್ ಮಾತುಕತೆ ಮಾಡಿದ್ರು. ಆ ಟೈಮ್ನಲ್ಲಿ Israel ಗೆ ಆಯುಧ ಕೊಡ್ತಿರೋದನ್ನ ನೀವು ರೀಕನ್ಸಿಡರ್ ಮಾಡಬೇಕು ಅಂತ ಹೇಳಿದ್ದಾಗಿ ವರದಿಯಾಗಿತ್ತು. ಅದಕ್ಕೂ ಭಾರತ ಯಾವುದೇ ಪ್ರತಿಕ್ರಿಯೆ ಕೊಡಲಿಲ್ಲ. ಸ್ನೇಹಿತರೆ, ನಿಮಗೆ ಈಗೊಂದು ಅನುಮಾನ ಬರ್ತಾ ಇರ್ಬೋದು, Israel ಸೂಪರ್ ಪವರ್ ಕಂಟ್ರಿ, ಶಸ್ತ್ರಾಸ್ತ್ರಗಳ ವಿಚಾರಕ್ಕೆ ಬಂದ್ರೆ, ಟೆಕ್ನಾಲಜಿ ವಿಚಾರಕ್ಕೆ ಬಂದ್ರೆ ನಮಗೆ ಭಾರತಕ್ಕೆ ಅವರು ಆಯುಧ ಸರಬರಾಜು ಮಾಡ್ತಾರೆ, ಅಂತದ್ರಲ್ಲಿ ನಮ್ಮ ಆಯುಧಗಳ ಅವಶ್ಯಕತೆ ಅವರಿಗಿದೆಯಾ ಅಂತ. ಸ್ನೇಹಿತರೆ, ಯಾವುದೇ ದೇಶ ಪೂರ್ಣವಾಗಿ ಎಲ್ಲ ಆಯಾಮಗಳಲ್ಲೂ ಸ್ವಾವಲಂಬಿ ಆಗೋಕೆ ಸಾಧ್ಯ ಇಲ್ಲ. ಯುದ್ಧಗಳಂಥ ಸಂದರ್ಭದಲ್ಲಿ ಡಿಮಾಂಡ್ ಜಾಸ್ತಿ ಆಗುತ್ತೆ. ಭಾರತಕ್ಕೆ ಬಿಲಿಯನ್ ಡಾಲರ್ ವೆಚ್ಚದಲ್ಲಿ ಆಯುಧ ಕೊಡೋ ರಷ್ಯಾ ಈ ಯುದ್ಧ ಟೈಮ್ನಲ್ಲಿ ಕಿಮ್ ಜಾಂಗ್ ಉನ್ ಹತ್ರ, Iran ಹತ್ರ ಆಯುಧ ತಗೊಳ್ತಾ ಇದ್ದಾರೆ. ಹೀಗಿರಬೇಕಾದ್ರೆ ಯುದ್ಧ ನಿರತ ಪುಟಾಣಿ Israel ಗೆ ದೊಡ್ಡ ಪ್ರಮಾಣದ ಶಸ್ತ್ರಾಸ್ತ್ರಗಳ ಅವಶ್ಯಕತೆ ಇದೆ. ಟೆಕ್ನಾಲಜಿ ಇದೆ, ದುಡ್ಡಿದೆ, ಎಲ್ಲ ಇದೆ. ಆದರೆ ಸ್ಕೇಲ್ ಅಪ್ ಮಾಡಿ ಮ್ಯಾನುಫ್ಯಾಕ್ಚರ್ ಮಾಡೋಕೆ ಆ ಸಾಮರ್ಥ್ಯ ಬೇಕಲ್ಲ. ಭಾರತದ ಬಳಿ ಸ್ಕೇಲ್ ಇದೆ, ದೊಡ್ಡ ಪ್ರಮಾಣದಲ್ಲಿ ಉತ್ಪಾದನೆ ಮಾಡಿಕೊಡೋ ತಾಕತ್ತು ಭಾರತಕ್ಕಿದೆ. ಮತ್ತೊಂದು ಕಡೆ ಭಾರತ ಹಾಗೂ Israel ನಡುವೆ ದಶಕಗಳಿಂದಲೂ ಆಯುಧಗಳ ವ್ಯಾಪಾರ ನಡೀತಾ ಇದೆ. ಡ್ರೋನ್ಗಳನ್ನು, ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನು, ಲೇಸರ್ ಗೈಡೆಡ್ ಕ್ಷಿಪಣಿಗಳನ್ನು ಭಾರತ Israel ನಿಂದ ತರಿಸ್ಕೊಳ್ಳುತ್ತೆ. ಎರಡು ದೇಶಗಳು ಜಂಟಿಯಾಗಿ ಸಾಕಷ್ಟು ಆಯುಧಗಳನ್ನು ಉತ್ಪಾದನೆ ಕೂಡ ಮಾಡಿವೆ. ಬರಾಕ್ 8 ಕೂಡ ಜಂಟಿ ಉತ್ಪಾದನೆಯ ಮಿಸೈಲ್. ಜೊತೆಗೆ 2015ರಲ್ಲಿ ಭಾರತ ತನ್ನ ಒಟ್ಟು ರಕ್ಷಣಾ ಆಮದಲ್ಲಿ ಕೇವಲ 4.7% ಮಾತ್ರ Israel ನಿಂದ ತರಿಸ್ಕೊಳ್ತಾ ಇತ್ತು. ಈಗ ಅದು 13-14%ಗೆ ರೈಸ್ ಆಗಿದೆ. ಇನ್ನು ಸಹಾಯದ ವಿಚಾರ ಬಂದಾಗ ಭಾರತಕ್ಕೆ 1965ರ ಪಾಕ್ ವಿರುದ್ಧ ಯುದ್ಧ ಟೈಮ್ನಲ್ಲಿ Israel ಶೆಲ್ಗಳನ್ನು ಕೊಟ್ಟು ಹೆಲ್ಪ್ ಮಾಡಿತ್ತು. 80ರ ದಶಕದಲ್ಲಿ SPG ಮತ್ತು NSGಗೆ Israel ಟ್ರೈನಿಂಗ್ ಕೊಟ್ಟಿದೆ. ಇನ್ನು ಕಾರ್ಗಿಲ್ ಕದನದಲ್ಲಿ ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ಗಳನ್ನು, ಗೈಡೆಡ್ ಕ್ಷಿಪಣಿಗಳನ್ನು ಮತ್ತು ಸರ್ವೆಲೆನ್ಸ್ ಸಿಸ್ಟಮ್ ಅನ್ನು Israel ನಮಗೆ ಕೊಟ್ಟಿತ್ತು. ಸೊ ಇಲ್ಲಿ ಎರಡು ದೇಶಗಳ ನಡುವಿನ ರಕ್ಷಣಾ ಸಂಬಂಧ, ಮಿಲಿಟರಿ ಸಂಬಂಧ ಚೆನ್ನಾಗಿದೆ. ಆದರೆ ಈಗ ಬರ್ತಿರೋ ಆರೋಪ ಯುದ್ಧ ಸಂದರ್ಭದಲ್ಲಿ ಭಾರತ ಆಯುಧ ಕೊಡ್ತಾ ಇದೆ ಅಂತ. ಹೀಗಾಗಿ ಇಲ್ಲಿ ಸಾಕಷ್ಟು ಚರ್ಚೆಗೆ, ಬಹು ಆಯಾಮದ ಡಿಬೇಟ್ಗೆ ಕಾರಣ ಆಗ್ತಾ ಇದೆ. ಹಾಗಿದ್ರೆ Supreme Court ಗೆ ಹೋಗ್ತಿದಾರಲ್ಲ, ಏನಾಗ್ಬೋದು? ಇದರ ಬಗ್ಗೆ ಖುದ್ದು Prashant Bhushan ಅವರೇ ಮಾತನಾಡಿದ್ದಾರೆ. ನ್ಯಾಯಾಲಯ ಈ ವಿಚಾರದಲ್ಲಿ ಹೇಗೆ ನಡ್ಕೊಳ್ಳುತ್ತೆ ಗೊತ್ತಿಲ್ಲ, ಇದು ವಿದೇಶಾಂಗ ನೀತಿಯ ವಿಚಾರ ಅಂತ, ಇದರಿಂದ ಅಂತರ ಕಾಯ್ಕೋಬಹುದು ಅಂತಲೂ ಹೇಳಿದ್ದಾರೆ. ಹಾಗೆ ನೋಡಿದ್ರೆ ಇದರಲ್ಲಿ ಬಹುತೇಕ ಅದೇ ರೀತಿಯಾಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಯಾಕಂದರೆ ಸಂವಿಧಾನದ ರಕ್ಷಣೆ ಮಾಡೋದು Supreme Court ನ ಕರ್ತವ್ಯ ಆದರೂ ಕೂಡ ಈ Gaza ವಿಚಾರದಲ್ಲಿ ಮಾನವ ಹಕ್ಕುಗಳು ಮಾತ್ರ ಇಲ್ಲ. ಒಂದು ವೇಳೆ ಭಾರತ Israel ಗೆ ಆಯುಧ ಕೊಡ್ತಿರೋದು ನಿಜವಾದರೆ ಅದು ದೇಶದ ವಿದೇಶಾಂಗ ನೀತಿ ಮತ್ತು ದೇಶದ ಹಿತಾಸಕ್ತಿ ಹಾಗೂ ಅಂತಾರಾಷ್ಟ್ರೀಯ ಸಂಬಂಧ ಈ ಎಲ್ಲ ಆಯಾಮಗಳಲ್ಲೂ ಚರ್ಚೆಗೊಳಪಡುತ್ತೆ. ಹೀಗಾಗಿ ಕೋರ್ಟ್ನಲ್ಲಿದು ವಿಸ್ತೃತ ವಿಶ್ಲೇಷಣೆಗೆ, ವಿಮರ್ಶೆಗೆ ಒಳಪಟ್ಟರೂ ಕೂಡ ಸರ್ಕಾರದ ವಿರುದ್ಧ ನಿರ್ಧಾರ ಬರೋ ಸಾಧ್ಯತೆ ಬಹಳ ಕಮ್ಮಿ ಅಂತ ಸದ್ಯಕ್ಕೆ ಇಲ್ಲಿ ಹೇಳಲಾಗ್ತಾ ಇದೆ. ಆದರೆ ಒಂದು ವೇಳೆ ಭಾರತ ಶಸ್ತ್ರಾಸ್ತ್ರಗಳನ್ನು ಕೊಡ್ತಿದೆ ಅನ್ನೋದು ಸಾಬೀತಾದರೆ ಅದು ಭಾರತದ ವಿದೇಶಾಂಗ ನೀತಿ ಮತ್ತು ರಕ್ಷಣಾ ನೀತಿಯಲ್ಲಿ ದೊಡ್ಡ ಬದಲಾವಣೆ ಅಂತ ಕನ್ಸಿಡರ್ ಮಾಡಬೇಕಾಗತ್ತೆ. ಯಾಕಂದರೆ ನಿಮಗೆ ಗೊತ್ತು, Palestine ಹಾಗೂ Israel ಎರಡೂ ದೇಶಗಳೊಂದಿಗೆ ಭಾರತ ಉತ್ತಮ ಸಂಬಂಧವನ್ನು ಹೊಂದಿದೆ. Gaza ದ ಹಮಸ್ಗಳನ್ನು ಭಾರತ ದೂರ ಇಟ್ಟಿದೆ, ಅವರ ದಾಳಿಯನ್ನು ಉಗ್ರ ದಾಳಿ ಅಂತ ಖಂಡಿಸಿದೆ. ಆದರೆ ಅಲ್ಲಿರೋ ಜನರ ವಿಚಾರವಾಗಿ, ಪ್ಯಾಲೆಸ್ತೀನಿ ಜನರ ವಿಚಾರವಾಗಿ ಭಾರತ ದೂರ ಹೋಗಿಲ್ಲ. ಸ್ನೇಹಿತರೆ, Palestine ಅನ್ನೋ ಭೂಪ್ರದೇಶ ಮತ್ತು ಅದರ ಜನನೇ ಬೇರೆ, Gaza ದಲ್ಲಿ ಆಳ್ತಿರೋ ಹಮಸ್ ಅನ್ನೋ ಒಂದು ಉಗ್ರ ಸಂಘಟನೆ ಅಮೆರಿಕದ ಪ್ರಕಾರ ಹಾಗೂ ಇನ್ನು ಕೆಲವರ ಪ್ರಕಾರ ಬಂಡುಕೋರ ಸಂಘಟನೆ, ರೆಬೆಲ್ ಗುಂಪು ಅವರೇ ಬೇರೆ. ಭಾರತ ಇಲ್ಲಿ Palestine ಅದ್ಯಾವುದು Gaza ಪಟ್ಟಿಲಿರೋ ಜನ ಮತ್ತು ವೆಸ್ಟ್ ಬ್ಯಾಂಕ್ನಲ್ಲಿರೋ ಜನ, ಅವರ ವಿಚಾರದಲ್ಲಿ ಅವ್ರ ಪರವಾಗಿ ಧ್ವನಿ ಎತ್ತುತ್ತಾ ಬಂದಿದೆ ಯಾವಾಗಲೂ ಕೂಡ. ರಫಾ ಮೇಲೆ Israel ದಾಳಿ ಮಾಡಿದ್ದ ಟೈಮ್ನಲ್ಲಿ ಭಾರತ ಹಾರ್ಟ್ ಬ್ರೇಕ್ ಆಯಿತು ಅಂತ ಹೇಳಿತ್ತು. ಅಲ್ಲದೆ Gaza ದಲ್ಲಿ Israel ಮಾಡ್ತಿರೋ ದಾಳಿಗಳು ಬರೀ ನಾಗರಿಕರ ಮೇಲೂ ಕೂಡ ಆಗ್ತಾ ಇವೆ. ಖುದ್ದು Israel ಇದನ್ನು ಒಪ್ಕೊಂಡು ಕ್ಷಮಿಸಿ ಅಂತ ತುಂಬಾ ಸಲ ಸಾರಿ ಕೂಡ ಕೇಳಿದೆ. ಪರಿಸ್ಥಿತಿ ಹೀಗಿರುವಾಗ ಭಾರತ Israel ಗೆ ಈ ಸಂಘರ್ಷದ ಟೈಮ್ನಲ್ಲಿ ಆಯುಧವನ್ನು ಕೊಟ್ಟರೆ ಅದು ಭಾರತದ Palestine ನೀತಿಯಲ್ಲಿ ದೊಡ್ಡ ಬದಲಾವಣೆ ಅಂತ ಕರೆಸ್ಕೊಂಡು ಒಂದು ಹಂತದಲ್ಲಿ Israel ಪರವಾಗಿ ವಾಲಿದ ಹಾಗಾಗತ್ತೆ. ಅದಕ್ಕೆ ತಕ್ಕಂತೆ ಭಾರತ ಇದುವರೆಗೂ ಕೂಡ ಇಷ್ಟೆಲ್ಲ ಆರೋಪ ಪ್ರತ್ಯಾರೋಪ ನಡೀತಾ ಇದ್ರೂ ಒಂದು ಹೇಳಿಕೆಯನ್ನು ಕೊಡೋಕ್ಕೂ ಹೋಗಿಲ್ಲ. ಈಗ ಆಲ್ರೆಡಿ ಭಾರತ ಅರ್ಮೇನಿಯಾಗೆ Pinaka Rocket ಸಿಸ್ಟಮ್ ಕೊಟ್ಟಿದ್ದು, ಅದು ಅಜರ್ಬೈಜಾನ್ ಜೊತೆ ಸಂಘರ್ಷ ಹೆಚ್ಚಾಗ್ತಿರೋ ಟೈಮ್ನಲ್ಲೇ ಕೊಟ್ಟಿದ್ದು ಚರ್ಚೆಗೆ ಕಾರಣ ಆಗಿತ್ತು. ಭಾರತ ನಿಧಾನಕ್ಕೆ ಅಲಿಪ್ತ ನೀತಿಯನ್ನು ಬಿಟ್ಟು ಸ್ಟ್ರಾಟಜಿಕಲಿ ಡಿಸಿಷನ್ಗಳನ್ನು ತಗೊಳ್ಳೋಕೆ ಶುರು ಮಾಡಿದೆ ಅನ್ನೋ ಅಭಿಪ್ರಾಯ ಬಂದಿದ್ವು. ಇದರ ನಡುವೆ ಈ ಬೆಳವಣಿಗೆ ಆಗ್ತಿರೋದು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಇದರಿಂದ ದೇಶದ ಒಳಗೂ ಕೂಡ ಪರ ವಿರುದ್ಧ ಚರ್ಚೆಗಳಿಗೆ ಕಾರಣ ಆಗ್ಬೋದು. ಒಂದಷ್ಟು ಜನ Israel ನಮ್ಮ ಫ್ರೆಂಡ್ ಅಲ್ವೇನ್ರಿ? ನಾವು ಪಾಕ್ ವಿರುದ್ಧ ಯುದ್ಧ ಮಾಡಬೇಕಾದ್ರೆ ತಾನೇ ಅವ್ರು ಕೊಟ್ಟಿರೋದು. ಯಾಕೆ ಧರ್ಮದ ಆ್ಯಂಗಲಲ್ಲಿ ನೋಡ್ತೀರಾ? ನಮ್ಮ ಮಿತ್ರ, ಅವ್ರಿಗೆ ನಾವು ಕೊಡೋಣ ಅಂತ ಒಂದು ವರ್ಗ ಹೇಳ್ಬೋದು. ಇನ್ನೊಂದು ವರ್ಗ ನೋಡಿ, ಅಲ್ಲಿ ದೊಡ್ಡ ಪ್ರಮಾಣದ ಮುಸಲ್ಮಾನರಿದ್ದಾರೆ Gaza ದಲ್ಲಿ, ಅವ್ರ ಮೇಲೆ ದಾಳಿ ಆಗ್ತಾ ಇದೆ. Israel ಯಹೂದಿಗಳು ಅವರಲ್ಲಿ ಅತ್ಯಂತ ಕ್ರೂರವಾಗಿ ದಾಳಿಗಳನ್ನು ನಡೆಸ್ತಾ ಇದ್ದಾರೆ, ಹೊಡಿತಾ ಇದ್ದಾರೆ. ಅಂಥ ಟೈಮ್ನಲ್ಲೇ ಭಾರತ ಶಸ್ತ್ರಾಸ್ತ್ರಗಳನ್ನು Israel ಇಗೆ ಕೊಡೋ ಮೂಲಕ ಸೈಡ್ ತಗೊಂಡಿದೆ. ಆ ಕಡೆ ಅಜರ್ಬೈಜಾನ್ ಮತ್ತು ಅರ್ಮೇನಿಯಾ ನಡುವಿನ ಕದನದಲ್ಲೂ ಕೂಡ ಅಗೈನ್ ಅಲ್ಲೂ ಅಜರ್ಬೈಜಾನ್ನಲ್ಲಿ ಜಾಸ್ತಿ ಮುಸ್ಲಿಮ್ಸ್ ಇದ್ದಾರೆ, ಅಲ್ಲೂ ಕೂಡ ಭಾರತ ಅರ್ಮೇನಿಯಾ ಕೊಡೋ ಮೂಲಕ ಅಲ್ಲೂ ಸೈಡ್ ತಗೊಂಡಿದೆ ಅನ್ನೋ ರೀತಿ ಇನ್ನೊಂದು ವರ್ಗ ಕೂಡ ಆರ್ಗ್ಯುಮೆಂಟನ್ನು ಮಾಡ್ಬೋದು. ಇದಕ್ಕೆಲ್ಲದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಏನಾದರೂ ಕ್ಲಾರಿಫಿಕೇಶನ್ ಕೊಡುತ್ತಾ, ಸರ್ಕಾರದ ಅಫಿಷಿಯಲ್ ನಿಲುವು ಏನಾಗಿರುತ್ತೆ ಅನ್ನೋದು ಬಹಳ ಈಗ ಕುತೂಹಲದಿಂದ ಎಲ್ಲರೂ ಕೂಡ ನೋಡ್ತಾ ಇರುವಂಥ ವಿಚಾರ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.